ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ ವಿಶೇಷ ವರದಿಗೆ ಸ್ವಾಗತ. ಯಲ್ಲಾಪುರ ತಾಲೂಕಿನ ಕವಾಳೆಯ ಗಂಗಾಧರ್ ಭಾಗ್ವತ್ ಎಂಬ ಯುವಕ ಕೃಷಿ ಚಟುವಟಿಕೆ, ಹೈನುಗಾರಿಕೆ ಜೊತೆಯಲ್ಲಿ ಇದೀಗ ಗೋಮೂತ್ರದಿಂದ ಹಲವಾರು ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಪರಿಚಯಿಸಿ ಗಮನ ಸೆಳೆದಿದ್ದಾರೆ. ಕೃಷಿ ಚಟುವಟಿಕೆಗೆ ಅಗತ್ಯವಾದ ಹಾಗೂ ಮನುಷ್ಯನಿಗೆ ಕಾಡುವ ವಿವಿಧ ಕಾಯಿಲೆಗಳಿಗೆ ರಾಮಬಾಣವಾದ ಹಲವು ಔಷಧಿ ಉತ್ಪನ್ನಗಳನ್ನು ಹಾಗೂ ಸಾರಯುಕ್ತವಾದ ಗೋ ಅರ್ಕವನ್ನು ಇವರು ಮಾರುಕಟ್ಟೆಗೆ ಪರಿಚಯಿಸಿದ್ದಾರೆ. ಗಂಗಾಧರ್ ಭಾಗ್ವತ್ ಅವರು ತಯಾರಿಸಿದ ಗೋಮೂತ್ರದ ಉತ್ಪನ್ನಗಳು ಹೆಚ್ಚಿನ ಇಳುವರಿ ಪಡೆಯಲು ಸಹಾಯಕವಾಗಿವೆ ಎಂಬುದು ಕೃಷಿಕರ ಅಭಿಪ್ರಾಯವಾಗಿದೆ. ಇದೇ ರೀತಿ ಇವರು ಗೋಮೂತ್ರದಿಂದ ತಯಾರಿಸಿದ ಧನ್ವಂತರಿ ಹೆಸರಿನ ಉತ್ಪನ್ನವು ಮನುಷ್ಯನಿಗೆ ಕಾಡುವ ವಿವಿಧ ರೋಗಗಳಿಗೆ ರಾಮಬಾಣವಾಗಿ ಪರಿಣಮಿಸಿದ್ದು, ಹಲವರು ವಿವಿಧ ಕಾಯಿಲೆಗಳಿಂದ ಗುಣಮುಖರಾಗಿದ್ದಾರೆ ಎಂಬುದು ಗಂಗಾಧರ್ ಭಾಗ್ವತ್ ಅವರ ಅಭಿಪ್ರಾಯವಾಗಿದೆ.
ಈ ಧನ್ವಂತರಿ ಗೋ ಅರ್ಕವನ್ನು ಒಂದು ನೂರು ಲೀಟ್ರಿಗೆ ಮಿಕ್ಸ್ ಮಿಶ್ರಣ ಮಾಡಿ ಇದರ ಬುಡಕ್ಕೂ ಹಾಕಬಹುದು, ಹಾಗೆ ಸ್ಪ್ರೇನೂ ಮಾಡ್ಬೋದು. ಗೊಬ್ಬರದ ಬದಲಿ ಗೊಬ್ಬರ ಹಾಕುವ ಬದಲಿ ಇದನ್ನು ಸ್ಪ್ರೇ ಮಾಡ್ಬೋದು, ಗಿಡಕ್ಕೂ ಹಾಕ್ಬೋದು ಮತ್ತು ಸ್ಪ್ರೇನೂ ಮಾಡೋದು. ಸ್ಪ್ರೇ ಮಾಡಿದಾಗ ಇದು ಗಿಡಗಳೆಲ್ಲ ಕಪ್ಪಗಾಗಿ ಚೆಂದಾಗಿ ಬರ್ತದೆ. ಬುಡಕ್ಕೆ ಹಾಕಿದ್ರೂ ಅದಕ್ಕೆ ಅದರಿಂದ ಅದು ತಗೊಳ್ತದೆ. ಧನ್ವಂತರಿ ಇದು ಗೋರ್ಕ ಮತ್ತು ಧನ್ವಂತರಿ ಗ್ರೋ ಪ್ರಾಡಕ್ಟು ಇದು ಕೃಷಿಗೆ ಸಂಬಂಧಪಟ್ಟಂತೆ ಮಾಡಿದಂತಹ ಪ್ರಾಡಕ್ಟು. ಈ ಪ್ರಾಡಕ್ಟು ಒಂದು ಲೀಟ್ರು ಒಂದು ನೂರು ಲೀಟ್ರಿಗೆ ಬರುವಂಥ ಪ್ರಾಡಕ್ಟು. ಯಾಕೆಂದರೆ ಈ ಒಂದು ಅಡಿಕೆ ಗಿಡ ಇಷ್ಟು ಕಪ್ಪಗಾಗಲು ಕಾರಣ ಈ ಪ್ರಾಡಕ್ಟ್ನಿಂದೇ. ಈ ಪ್ರಾಡಕ್ಟು ಮಿಶ್ರಣ ಮಾಡಿ ಒಂದು ನೂರು ಲೀಟ್ರಿಗೆ ಒಂದು ಲೀಟ್ರಾಗಿ ಮಿಶ್ರ ಮಿಶ್ರಣ ಮಾಡಿ ತಿಂಗಳಿಗೆ ಎರಡು ಬಾರಿ ಕೊಟ್ಟಾಗ ಈ ಟೈಪ್ ಬ್ಲ್ಯಾಕ್ ಆಗಿ ಮತ್ತು ಎಲೆ ಚುಕ್ಕೆ ರೋಗಿದ್ದರು, ಹಿಂಗೆ ಎಲೆ ಚುಕ್ಕೆ ರೋಗಿದ್ದರು ಅದು ಹೋಗಿ ಕಪ್ಪಾಗಿ ಬರುವಂಥ ಪ್ರಾಡಕ್ಟು. ಮತ್ತು ಈ ಅಡಿಕೆ ಸಸಿ, ಅಡಿಕೆ ಸಸಿಗೂ ಇದೇ ಪ್ರಾಡಕ್ಟನ್ನು ಬಳಸಿದ್ದು. ಮತ್ತು ಯಾವುದೇ ಒಂದು ಗೊಬ್ಬರ ಹಾಕಿದ್ದಲ್ಲ, ಇದು ಸಾವಯವ, ಪ್ಯೂವರ್ ಸಾವಯವ ಆಗ್ತದೆ.
ಮತ್ತು ಇದಕ್ಕೆ ಯಾವುದೇ ಒಂದು ಕೆಮಿಕಲ್ಸ್ ಬಳಸದಂಥ ಅಡಿಕೆ ಗಿಡ, ಬರೀ ಇದೇ ಪ್ರಾಡಕ್ಟ್ನಲ್ಲಿ ಮಾಡಿದಂಥ ಅಡಿಕೆ ಗಿಡ. ಹಾಗಾಗಿ ಇದನ್ನು ನಾವು ಪ್ರಚಾರಕ್ಕಾಗಿ ಬಿಡ್ತಾ ಇದ್ದೇವೆ. ಭಾಳ ಮಂದಿ ಇದನ್ನು ತಗೊಂಡೋಗಿ ಉಪಯೋಗ ಪಡೆದು ಅದರಿಂದ ರಿಸಲ್ಟ್ ಬಂದು ಮತ್ತು ರಿಟರ್ನ್ ಮತ್ತೆ ತಗೊಂಡೋಗ್ತಾ ಇದ್ದಾರೆ. ಹಾಗಾಗಿ ನಮ್ಮನ್ನು ನೀವು ಸಂಪರ್ಕಿಸಿ ಈ ಪ್ರಾಡಕ್ಟನ್ನು ನೀವು ಯೂಸ್ ಮಾಡಿ ನೋಡಿ. ಇದು ನಮ್ಮ ಮಲೆನಾಡು ಗಿಡ್ಡ ಗೋಮೂತ್ರದಿಂದ ಮಾಡಿದಂಥ ಪ್ರೊಡಕ್ಷನ್ನು. ಇದು ಔಷಧಿ ಕ್ಯಾನ್ಸರಿಗೆ ಮತ್ತು ಮೂಲೆವ್ಯಾಧಿ ಮತ್ತು ಶುಗರು, ಆಮೇಲೆ ಮೈಕೈ ನೋವು, ಬೊಜ್ಜು ಮೈ, ದಪ್ಪಗಿದ್ದವರಿಗೆ ದಪ್ಪಗಿದ್ದವರಿಗೆ ಇದು ತಗೊಂಡ್ರೆ ಶೀಘ್ರದಲ್ಲಿ ಒಂದು ತಿಂಗಳ ಒಳಗೆ ಇದು ಸಾಧಾರಣ ಒಂದು ಐದರಿಂದ ಹತ್ತು ಕೆ ಜಿಯನ್ನು ಇಳಿತಾರೆ ಅವರು. ಅದಲ್ಲದೆ ಇದು ತಗೊಳ್ಳುವ ವಿಧಾನ, ಇದು ಹದಿನೈದು ಎಮ್ ಎಲ್ ಫಸ್ಟ್ ಒಂದು ವಾರ ಇದು ಒಂದು ಮುಚ್ಚಲನ್ನು ಆ ಔಷಧಿ ಈ ವ ಈ ಟೈಪ್ ಒಂದು ಗ್ಲಾಸ್ ನೀರಿಗೆ ಹಾಕ್ಕೊಂಡು ಕುಡಿಬೇಕು. ಆಮೇಲೆ ಒಂದು ವಾರ ಆದ ನಂತರ ಇದರಲ್ಲಿ ಎರಡು ಮುಚ್ಚಲು ಒಂದು ಲೀಟ್ ಒಂದು ಗ್ಲಾಸ್ ನೀರಿಗೆ ಉಗುರು ಬೆಚ್ಚಗೆ ನೀರು ಉಗುರು ಬೆಚ್ಚಗೆ ನೀರಿಗೆ ಹಾಕ್ಕೊಂಡು ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯೊಳಗೆ, ಹಲ್ಲು ಉಜ್ಜಿದಾಗೆ ಆಗಿದ್ದಾಗ ಅದರ ಖಾಲಿ ಹೊಟ್ಟೆಯೊಳಗೆ ತಗೊಳ್ಬೇಕು. ಆಮೇಲೆ ಬೇಕಾದರೆ ಒಂದು ತಾಸು ಬಿಟ್ಟು ಆಹಾರವನ್ನು ಸೇವಿಸಬಹುದು. ಮೇನ್ ಅಂದರೆ ರಕ್ತ ಶುದ್ಧಿ, ಯಾವುದೇ ರೋಗಗಳ ಇಲ್ಲದವರು ತಗೊಳ್ಬಹುದು, ಯಾಕಂದರೆ ರಕ್ತ ಶುದ್ಧಿ ಆಗ್ತದೆ ಇದು ತಗೊಂಡ್ರೆ. ಇದನ್ನು ನಿಮಗೆ ಯಾವತ್ತು ನಮ್ಮಲ್ಲಿ ಸಿಗ್ತದೆ, ನಮ್ಮನ್ನು ಸಂಪರ್ಕಿಸಿ. ನಮ್ಮ ಫೋನ್ ನಂಬರನ್ನು ಕೆಳಗೆ ಹಾಕಿದ್ದೇವೆ. ಹಾಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿದರೆ ನಿಮಗೆ ಯಾವ ರೋಗಗಳಿರಲಿ, ಯಾವ ರೋಗಗಳಿದ್ದರೆ ನಮ್ಮ ಹತ್ರ ಆ ರೋಗಗಳಿಗೆ ಸ ಸಮ ಮಾಡಿ ಔಷಧಿಯನ್ನು ಮಾಡಿಕೊಡ್ತಾ ಇದ್ದೇವೆ. ಕ್ಯಾನ್ಸರಿಗೆ ಬೇರೆ, ಶುಗರಿಗೆ ಬೇರೆ, ಮೂಲೆವ್ಯಾಧಿಗೆ ಬೇರೆ, ಬೇರೆ ಬೇರೆ ವನಸ್ಪತಿಯನ್ನು ಹಾಕಿ ಮಾಡಿದಂಥ ಔಷಧಿ. ಮೇನು ಅದಕ್ಕೆ ಗೋವರ್ಕ, ಗೋವರ್ಕದಿಂದ ಅದಕ್ಕೆ ಮ್ಯಾ ಗಿಡಮೂಲಿಕೆ ಹಾಕುವಂಥದ್ದು ಅದನ್ನು ಮಾಡಿದ್ದೇವೆ. ನೀ ಅದರ ನೀವು ಎಲ್ಲರೂ ಅದನ್ನು ಸದುಪಯೋಗಿಸ ಪಡೆದುಕೊಳ್ಳಬೇಕು.
ಇದು ಗಂಗಾಧರ್ ಭಾಗವತ್ ಅವರು ತಯಾರಿಸಿದ ಗೋ ಅರ್ಕವನ್ನು ಸಿಂಪರಣೆ ಮಾಡಿದಂತಹ ಒಂದು ಅಡಿಕೆ ಗಿಡಗಳು ಹಚ್ಚ ಹಸುರಿನಿಂದ ಕಂಗೊಳಿಸ್ತಾ ಇವೆ ಈ ಬಿರು ಬೇಸಿಗೆಯಲ್ಲೂ ಸಹ. ಹಣ್ಣಿನ ಗಿಡ ಇರ್ಬೋದು, ಹೂವಿನ ಗಿಡ ಬರು ಇರ್ಬೋದು, ಈ ಒಂದು ಗೋ ಅರ್ಕವನ್ನು ಸಿಂಪರಣೆ ಮಾಡುವುದರಿಂದ ಅತ್ಯುತ್ತಮವಾಗಿ ರೂಪಿಸಿಕೊಳ್ಳಲಿಕ್ಕೆ, ರೂಢಿಸಿಕೊಳ್ಳಲಿಕ್ಕೆ ಒಂದು ಸಹಕಾರಿಯಾಗ್ತದೆ, ಅತ್ಯುತ್ತಮ ಫಲವೂ ಸಹ ಬರ್ತದೆ. G N Bhat Tattigadde, E Yellapur digital news, Yellapur. ಪ್ರಮುಖ ಸುದ್ದಿಗಳ ದೃಶ್ಯಾವಳಿಗಳ ವೀಕ್ಷಣೆಗಳಿಗಾಗಿ ಈ Yellapur digital news YouTube channel subscribe ಮಾಡಿ. ಸುದ್ದಿ, ಜಾಹೀರಾತು ಹಾಗೂ ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ.